24ನೇ ಮಹಾ ಅಧಿವೇಶನ ದಾವಣಗೆರೆಯಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ 2 ದಿವಸದ ಕಾರ್ಯಕ್ರಮ ಇರೋದ್ರಿಂದ ಇದರಲ್ಲಿ ಸುಮಾರು ಒಂದು 5 ಲಕ್ಷ ಜನ ಸೇರುವ ಒಂದು ನಿರೀಕ್ಷೆ ಇರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ballari ಮತ್ತು vijayanagara ಅಖಂಡ ಜಿಲ್ಲೆಯಿಂದ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ಕೆ.ವಿ. ಶ್ರೀನಿವಾಸ ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಅಂಗಸಂಸ್ಥೆಯಾಗಿರುವಂಥ ಪ್ರತಿಷ್ಠಿತ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದಂಥ ನಮ್ಮ ರಾಮಗೌಡಣ್ಣನವರು ಮತ್ತು ಕಾರ್ಯದರ್ಶಿಗಳಾದಂಥ ಗುರುಗಳು ಗುರುಸಿದ್ಧ ಸ್ವಾಮಿಗಳು ಮತ್ತು ಜಂಟಿ ಕಾರ್ಯದರ್ಶಿಗಳಾದಂಥ ಶಾಂತಗೌಡಣ್ಣನವರು ಮತ್ತು ಉಳಿದಂತೆ ನಮ್ಮ ಕೋರಿ ವಿರೂಪಾಕ್ಷಣ್ಣನವರು ಮತ್ತು ಸಣ್ಣ ಬಸವರಾಜಣ್ಣನವರು ಹಾಗೂ ನಮ್ಮ ಎಲ್ಲ ಅಖಿಲ ಭಾರತ ವೀರಶೈವ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ಒಳಗೊಂಡಂತೆ ಈ ದಿನ ನಾವೇನು ಈ ಒಂದು ಪತ್ರಿಕಾಗೋಷ್ಠಿ ಉದ್ದೇಶ, ಮುಂದಿನ ದಿನಗಳಲ್ಲಿ ನಾಳೆ 23, 24ನೇ ತಾರೀಕು ಏನು 24ನೇ ಮಹಾ ಅಧಿವೇಶನ ಏನ್ ಮಾಡ್ತಾ ಇದ್ದಾರೆ, ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿರುವಂತ ಎಲ್ಲ ನಮ್ಮ ಸಮಾಜದ ಬಾಂಧವರು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈಗಾಗಲೇ ಅದರಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿರುವಂತ ಎಲ್ಲ ನಮ್ಮ ಸಮಾಜದ ಮಾಜಿ ಮುಖ್ಯಮಂತ್ರಿಗಳಾಗಿರ್ಬೋದು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ರು. ಅದರ ಅಂಗವಾಗಿ ನಮ್ಮ ballari ಜಿಲ್ಲೆಯಿಂದ ಕೂಡ ಸುಮಾರು ಒಂದು 100 ಬಸ್ ವ್ಯವಸ್ಥೆ ಮಾಡಿ ಇಡೀ ಜಿಲ್ಲೆಯಿಂದ ಆ ಒಂದು ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದರ ವಿಚಾರವಾಗಿ ನಮ್ಮ ಕೆ.ವಿ. ಶ್ರೀನಿವಾಸ ರೆಡ್ಡಿಯವರು ಕೂಡ ಪೂರ್ಣವಾಗಿ ಹೇಳ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಈ ದಿನದ ಒಂದು ಪತ್ರಿಕಾಗೋಷ್ಠಿಯ ಒಂದು ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ 24ನೇ ಮಹಾ ಅಧಿವೇಶನವನ್ನು ಈ ತಿಂಗಳ 23 ಮತ್ತು 24ನೇ ತಾರೀಕರಂದು ದಾವಣಗೆರೆಯಲ್ಲಿ ಆಯೋಜನೆ ಮಾಡೋದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಕಾರ್ಯಕಾರಿಣಿ ಮಂಡಳಿ ಸದಸ್ಯರು ನಿರ್ಣಯ ಮಾಡಿದ್ದಾರೆ. ನಮ್ಮ ballari ಜಿಲ್ಲೆಯಿಂದ ಒಂದು ಹೆಚ್ಚಿನ ಒಂದು ಸಪೋರ್ಟನ್ನು ಸೂಚಿಸೋದಕ್ಕೋಸ್ಕರ ನಾವು ಅಖಿಲ ಭಾರತ ವೀರಶೈವ ಮಹಾಸಭಾದ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ನಮ್ಮ ವೀರಶೈವ ಪ್ರತಿಷ್ಠಿತ ವೀರಶೈವ ವಿದ್ಯಾವರ್ಧಕ ಸಂಘದ ಸಂಯೋಗದಲ್ಲೇ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಪ್ರತಿಷ್ಠಿತ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಸಹ ಕಾರ್ಯದರ್ಶಿಗಳು ಹಾಗೂ ಗವರ್ನಿಂಗ್ ಬಾಡಿ ಮೆಂಬರ್ಸ್ ಎಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ನನ್ನ ಮನವಿ ಏನಂದರೆ, ರಾಜ್ಯ ಘಟಕದ ಪದಾಧಿಕಾರಿಯಾಗ್ಬಿಟ್ಟು ಆಮೇಲೆ ವೀರಶೈವ ವಿದ್ಯಾವರ್ಧಕ ಸಂಘದ ಸಹಯೋಗಿ ಆಗಿಬಿಟ್ಟು ಈ ಒಂದು ಅಧಿವೇಶನಕ್ಕೆ ನಮ್ಮ ballari ಜಿಲ್ಲೆಯಿಂದ ಅತಿ ಹೆಚ್ಚಿನ ಸಂಖ್ಯೆಯ ನಮ್ಮ ಸ್ನೇಹಿತರು, ಕುಟುಂಬದ ಸದಸ್ಯರು ಹಾಗೂ ನಮ್ಮ ಕುಟುಂಬದ ಬಾಂಧವರು ಸೇರಿಬಿಟ್ಟು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಂತೇಳಿ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಸುಮಾರು 4ರಿಂದ 5 ಲಕ್ಷ ಜನ ಸೇರಿಸ್ಬೇಕಂತ ಹೇಳ್ಬಿಟ್ಟು. ಮುಖ್ಯ ಉದ್ದೇಶ ಏನಂದರೆ, ನಮ್ಮ ವೀರಶೈವ ಲಿಂಗಾಯತ ಸಮಾಜವನ್ನು ಕೇಂದ್ರದ OBC ಪಟ್ಟಿಯಲ್ಲಿ ಸೇರಿಸ್ಬೇಕಂತೇಳಿ ಒಂದು ದೊಡ್ಡ ಕೂಗನ್ನು ಮಾಡಲಿಕ್ಕೆ ಈ ಒಂದು ಅಧಿವೇಶನವನ್ನು ಮಾಡಿದ್ದೀವಿ. ಇದು ಒಂದು ಮೇನ್ ಅಜೆಂಡಾ ನಮ್ಮ ಏನು ಇದ್ರದ್ದು ಮಹಾ ಅಧಿವೇಶನದ್ದು. ಈ ಒಂದು ಇದರಲ್ಲಿ ನಿರ್ಣಯ ತಗೊಂಡ್ಬಿಟ್ಟು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಂದು ಪ್ರಯತ್ನ, ಈಗಾಗಲೇ ಹಿಂದೆ ಪ್ರಯತ್ನಗಳು ನಡೆಸಿದ್ವಿ, ಆಗಲೇ ವಿಫಲ ಆಗಿದ್ದಾವೆ, ಹಾಗೆ ಆಗ್ತದೆ ಅಂತ ಹೇಳ್ಬಿಟ್ಟು ನಮಗೊಂದು ನಂಬಿಕೆ ಇದೆ. ಈಗಾಗಲೇ ಮೌಖಿಕವಾಗಿ ನಮ್ಮ ಈಶ್ವರ್ ಖಂಡ್ರೆ ಅವರು ಕೂಡ ಸಿದ್ದರಾಮಯ್ಯವ್ರ ಹತ್ರ ಮಾತಾಡಿದ್ದಾರೆ. ನಾವು ಕೂಡ ಈಗ ಒಂದು ಅಜೆಂಡಾದಲ್ಲಿ ಒಂದು ಮನವಿ ಪತ್ರವನ್ನು ಈ ಅಧಿವೇಶನದ ಮೂಲಕ ಪಾಸ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿ ಆದಷ್ಟು ಬೇಗನೆ ನಮಗೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಕೇಂದ್ರದ OBC ಪಟ್ಟಿಯಲ್ಲಿ ಸೇರಿಸ್ಬೇಕಂತೇಳಿ ನಮ್ಮ ಒಂದು ದೊಡ್ಡ ಹೋರಾಟ ಇದೆ. ಆ ಹೋರಾಟದ ಬೆಂಬಲಕ್ಕೋಸ್ಕರ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿಸ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದೀವಿ. ಅದನ್ನು ಈ ಒಂದು ವೀರಶೈವ ವಿದ್ಯಾವರ್ಧಕ ಸಂಘದ ಸಂಯೋಗದಲ್ಲಿ ನಡೆಸ್ಕೊಂಡು ಹೋಗಿದ್ದೀವಿ. ಅದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ಸಮಾಜದ ಬಾಂಧವರಿಗೆ ನನ್ನ ವಿನಂತಿ ಏನಂದರೆ, ಎಲ್ಲರೂ ಕೂಡ ತಾವು 23, 24 2 ದಿವಸಗಳ ಕಾಲ ಬಿಡುವು ಮಾಡಿಕೊಂಡು Davanagere ಗೆ ನಮ್ಮ 24ನೇ ಮಹಾ ಅಧಿವೇಶನಕ್ಕೆ ಭಾಗವಹಿಸಬೇಕಂತ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಸ್ನೇಹಿತರೆ.